ಬಲಿ ಹ್ಯಾಟ್ರಿಕ್ ಹೀರೋ Shivaraj Kumar ಅವರಿಗೆ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ. Thank you Shivanna, thank you so much. ನಮ್ಮ ತಂಡದವರು ವೇದಿಕೆ ಮೇಲೆ ಬರ್ಬೇಕು. ದರ್ಶನಿಗೆ ನಾಲ್ಕು ಜನ ಇಲ್ಲಿ ಮಾತನಾಡಿದವರು, ಮೂರ್ ಜನ ಈಗ ಸದ್ಯಕ್ಕೆ ಬನ್ನಿ. So I request production team ಮತ್ತು ನಮ್ಮ ಡೈರೆಕ್ಷನ್ ಟೀಮ್ ಅವರು ಅದಕ್ಕಾಗಿ ವಿನಂತಿಸ್ಕೊಳ್ತಾ ಇದೀವಿ. Thank you team, thank you, all the very best. ಹಾಗೆ ಶಿವಣ್ಣ ಅವರು ಹೇಳ್ದಂಗೆ ನಾವು ಆದಷ್ಟು ಬೇಗ ನಮ್ಮ ಸಕ್ಸಸ್ ಮೀಟ್ ನಲ್ಲಿ ಭೇಟಿ ಆಗೋಣ. ಶಿವಣ್ಣ ಅವರು ಸಿನಿಮಾ ನೋಡ್ತಾರೆ, ಮೈಸೂರಿನಲ್ಲಿ ನಾನು ಇರ್ತೀನಿ, ಸಿನಿಮಾ ನೋಡ್ತೀನಿ ಅಂತ ಅಣ್ಣ ಅವರು ಹೇಳಿದ್ದಾರೆ. ನಮ್ಮ ಉಪಾಧ್ಯಕ್ಷ ಬರ್ತಾ ಇದ್ದಾರೆ, ಹರಸಿ ಹಾರೈಸಿ.
ಕುತ್ಕೊಳ್ಳಿ ಸರ್, ಅಲ್ಲಿ ಮುಂದೆ ಎದ್ದೇಳ್ಬೇಡಿ. ಬನ್ನಿ ಈ ಕಡೆ ಬನ್ನಿ ಬೇಗ. ಅಲ್ಲ, ಕುತ್ಕೊಳ್ಳಿ, ಏನಕ್ಕೆ ಎದ್ದೇಳ್ತೀರ?
ಈಗ ನಮ್ಮ ಉಪಾಧ್ಯಕ್ಷರ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ ಅವರಿಗೆ ಶುಭಾಶಯಗಳನ್ನ ತಿಳಿಸೋದಕ್ಕೆ. ಸೊ ಅವರನ್ನ ನಾವು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಹಾಗೆ ಬನ್ನಿ ಬನ್ನಿ, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದೀವಿ. Just get ready please. ಈ ಕಡೆ ವೇದಿಕೆಯ ಬಲಭಾಗದಿಂದ ನೀವು ಬರ್ಬೇಕು, ವೇದಿಕೆಯ ಬಲಭಾಗದಿಂದ ಬರ್ಬೇಕು ನೀವು.